Hi everyone, welcome back to my channel. So friends, ನಾನು ಈ ದಿನ ಈ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಹೊಸ ವರ್ಷವನ್ನು ಯಾವ ರೀತಿ ಆಚರಣೆ ಮಾಡಿದೆ ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಸೊ ಹಾಗಾಗಿ ಫುಲ್ ವಿಡಿಯೋ ವಾಚ್ ಮಾಡಿ, ಸ್ಕಿಪ್ ಮಾಡ್ದೇ ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಫ್ರೆಂಡ್ಸ್, ಈ ವರ್ಷ ನನಗೆ ಹೊಸ ವರ್ಷ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕಂದರೆ ಹೊಸ ವರ್ಷ ದಿನ ನಾನು ಮಾದೇಶ್ವರ ಬೆಟ್ಟದಲ್ಲಿದ್ದೆ. ಸೊ ನಾವು ಕಾಲ್ನಡಿಗೆಯಲ್ಲಿ ಮಾದೇಶ್ವರ ಬೆಟ್ಟಕ್ಕೆ ಹೋಗಿದ್ವಿ. ಸೊ ಹಾಗಾಗಿ ನ್ಯೂ ಇಯರ್ ದಿನ ದೇವರ ದರ್ಶನ ಮಾಡಿಕೊಂಡು ನಂತರ ನಾವು ಮನೆಗೆ ಬಂದಿದ್ದು. ಹಾಗಾಗಿ ಒಂದು ಸಣ್ಣ ತುಣುಕನ್ನು ನಾನು ಈ ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ನಾನು ಮಾದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆಗೆ ಹೋಗಿದ್ನಲ್ಲ, ಆ ವಿಡಿಯೋನೂ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಯಾರ್ಯಾರು ನೋಡಿಲ್ಲ, ಇದೊಂದು ಸಣ್ಣ ತುಣುಕನ್ನು ತೋರಿಸ್ತಾ ಇದ್ದೀನಿ. ಆ ವಿಡಿಯೋನೂ ಕೂಡ ಫ್ರೀ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಆನೆ ತಲೆದಿಂಬದಿಂದ ಬಸವಣ್ಣನ ಪಾದಯಾತ್ರೆ. ಅಂದರೆ ಆ ಮೇಲ್ಗಡೆ ಆನೆ ತಲೆದಿಂಬ ಬರುತ್ತಲ್ಲ, ಅಲ್ಲಿಂದನೂ ಕೂಡ ನಮ್ಮ ಮನೆ ದೇವರು ಕಾರ್ಕಳಿ ಬಸವೇಶ್ವರ ಪಾದಯಾತ್ರೆ ಬಂದು ಮಾದೇಶ್ವರ ದೇವಸ್ಥಾನದವರೆಗೂ ಕೂಡ ಪಾದಯಾತ್ರೆ ಬಂತು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾವು ಊರಿಂದ ಪಾದಯಾತ್ರೆ ಬಂದ್ವಲ್ವ, ಅಲ್ಲಿಂದ ಬಂದು ನಾವೆಲ್ಲ ಅಲ್ಲಿ ನಿಂತ್ಕೊಂಡ್ವಿ. ಅಷ್ಟರಲ್ಲಿ ಬಸವೇಶ್ವರ ಬಂದು, ಅಂದರೆ ಕೆಳಗಡೆಯಿಂದ ವ್ಯಾನಲ್ಲಿ ಕರ್ಕೊಂಡು ಬಂದರು. ಕರ್ಕೊಂಡು ಬಂದು ದೇವಸ್ಥಾನದವರೆಗೂ ಕೂಡ ವಾಲ್ಗ ಶಬ್ದ, ಅಂದರೆ ಟಮಟೆ ಶಬ್ದದ ಮೂಲಕ ಮತ್ತು ಹುಲಿ ವಾಹನ ಎಲ್ಲನೂ ಕೂಡ ಜೊತೆಲೇ ಬರ್ತಾಯಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂಥರ ಸಡಗರ ನೋಡೋದಕ್ಕೆ. ಎಷ್ಟು ಜನ ಇದ್ದಾರೆ ಅಂದರೆ ಇಲ್ಲಿ ನೂರಾರು ಜನ ಅಲ್ಲ, ಸಾವಿರಾರು ಜನ, ಸುಮಾರು 1,500ದಿಂದ 2,000 ಜನದಷ್ಟು ಸೇರಿಕೊಂಡ್ರು. ಅಂದರೆ ಸುತ್ತಮುತ್ತ ಹಳ್ಳಿಗಳಲ್ಲಿ ಬರುವಂತಹ ಜನಗಳು ಜಾಯಿನ್ ಆದ್ರ ಜೊತೆಗೆ ಎಷ್ಟು ಜನ ಇದ್ದಾರೆ ಅಂದರೆ ನೋಡೋದಕ್ಕೆ ಒಂಥರ ಖುಷಿ ಆಯಿತು. ಒಂಥರ ಜಾತ್ರೆ ಥರ ಕಾಣಿಸ್ತಿತ್ತು, ಒಂಥರ ಖುಷಿನೇ ಆಯಿತು ನೋಡೋದಕ್ಕೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇದೇ ನಮ್ಮ ಮನೆ ದೇವರು. ಸೊ ಇವಾಗ ಬಸಪ್ಪ ನಡ್ಕೊಂಡು ದೇವಸ್ಥಾನದ ಹತ್ರ ಹೋಗ್ತಾ ಇದೆ. ಹೊಸ ವರ್ಷದ ದಿನ ಮಾದೇಶ್ವರನ ದರ್ಶನ ಮಾಡಿದ್ದೆ ಒಂಥರ ಖುಷಿ ಆಯಿತು. ಏನಾದರೂ ಸೆಲೆಬ್ರೇಷನ್ ಮಾಡಿ, ಆದರೆ ದೇವ್ರ ದರ್ಶನ ಮಾಡಿ ನಂತರ ಮನೇಲಿ ಏನಾದರೂ ಸೆಲೆಬ್ರೇಷನ್ ಮಾಡಿದ್ರೆ ಅದೊಂದು ತೃಪ್ತಿಕರವಾದದ್ದು ಅಂತ ಅನಿಸುತ್ತಲ್ವ, ಆ ಥರ ಖುಷಿ ಆಗುತ್ತೆ. ಇನ್ನೊಮ್ಮೆ ನಾನು ಈ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂತ ಅನಿಸುತ್ತೆ. ಸೊ ನಮ್ಮೂರಿಂದ ದೂಪುಂಡ್ಗೆ ಅಂತ ತಲೆ ಮೇಲೆ ಹೊತ್ಕೊಂಡು ಬರ್ತಾರೆ. ಅವ್ರು ಇಲ್ಲಿಗೆ ಬಂದ ತಕ್ಷಣವೇ ದೇವರು ಮೈ ತುಂಬಿಡುತ್ತೆ. ಸೊ ಆ ಹುಡುಗ ಕಾಲಲ್ಲೇ, ಬರಿಗಾಲಲ್ಲೇ ಊರಿಂದನೂ ನಡ್ಕೊಂಡು ಬರ್ತಾನೆ. ಅಂದರೆ 136 ಕಿಲೋಮೀಟ್ರು ಬರಿಗಾಲಲ್ಲೇ ನಡ್ಕೊಂಡು ಬಂದು ಇಲ್ಲಿ ಬಂದ ತಕ್ಷಣವೇ ಮೈ ತುಂಬಿಡುತ್ತೆ. ಒಂಥರ ನೋಡೋದಕ್ಕೆ ರೋಮಾಂಚನಕರವಾಗಿರುತ್ತೆ. ಒಂಥರ ಎಷ್ಟು ಚೆಂದ ಇರುತ್ತೆ ಅಂದರೆ, ಇಲ್ಲಿವರೆಗೂ ನಾವು ಮಾದೇಶ್ವರ ಬೆಟ್ಟಕ್ಕೆ ಬಸ್ಸಲ್ಲಿ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದಿದ್ದೀವಿ. ಆದರೆ ಇವತ್ತು ನೋಡಿದ್ವಲ್ಲ, ಒಂಥರ ಖುಷಿ ಆಯಿತು. ಏನೋ ಇವತ್ತು ನಾವು ಪುಣ್ಯ ಮಾಡಿದ್ದೀವೇನೋ, ಈ ದಿನ ನಾವು ದೇವರ ದರ್ಶನ ಮಾಡೋದಕ್ಕೆ, ಈ ಜನ ನೋಡೋದಕ್ಕೆ ಅಂತ ನನಗೆ ಅನಿಸ್ಬಿಡ್ತು. ಯಾಕಂದರೆ ಬಸವಣ್ಣನ ಒಂದು ರೋಸ ವೇಷ, ಒಂಥರ ಈ ಜನಗಳ ಭಕ್ತಿ ಒಂಥರ ನೋಡೋದಕ್ಕೆ ಖುಷಿ ಆಗ್ತಿತ್ತು. ಮತ್ತು ಕಾರ್ಕಳಿ ಬಸವೇಶ್ವರ ಹೋಗಿ ಗರ್ಭಗುಡಿ ಹತ್ರ ಹೋಗಿ, ಅಂದರೆ ಶಿವನ ವಾಹನ ನಂದಿ ಆಗಿರೋದ್ರಿಂದ ಗರ್ಭಗುಡಿ ಹತ್ರ ಹೋಗಿ ದೇವರ ಆಶೀರ್ವಾದ ತಗೊಂಡು ಅದಕ್ಕೂ ಪೂಜೆ ಮಾಡಿಸ್ಕೊಂಡು ಬರೋದು ಅಂದರೆ ಎಷ್ಟು ಖುಷಿ ಆಗುತ್ತಲ್ವ. ಇದು ದೇವಸ್ಥಾನ ಸುತ್ತ ಮೆರವಣಿಗೆ ಹೋಗ್ತಾ ಇರುವಂಥದ್ದು. ಜನಗಳಂತೂ ದೇವರಿಂದನೇ ಎಷ್ಟು ತಾಳ್ಮೆಯಿಂದ ಬರ್ತಾ ಇದ್ದಾರೆ ಅಂದರೆ ಊರಿಂದ ಕಾಲ್ನಡಿಗೆಯಿಂದ ಬಂದಿದ್ದಾರೆ. ಅವ್ರಿಗೆ ಎಷ್ಟೊತ್ತಿಗೆ ಗರ್ಭಗುಡಿಗೆ ಹೋಗಿ ದರ್ಶನ ಮಾಡ್ಬಿಟ್ಟು ಕೂತ್ಕೊಳ್ಳೋಣ ಅಂತ ಅನ್ಸಿದ್ರು ಕೂಡ ದೇವ್ರ ಹಿಂದೆನೇ ಹೋಗೋದು ಅಂದರೆ ತುಂಬ ಖುಷಿ ಆಗುತ್ತಲ್ವ. ನೀವಿಲ್ಲಿ ನೋಡ್ತಾ ಇರ್ಬೋದು, ಮಹದೇಶ್ವರ ಗರ್ಭಗುಡಿ ಹತ್ರ ಕಾರ್ಕಳಿ ಬಸವೇಶ್ವರ ಬಂದಿದೆ. ಅದಕ್ಕೂ ಕೂಡ ಪೂಜೆ ಮಾಡ್ತಾ ಇದ್ದಾರೆ, ಹಾರ ಎಲ್ಲ ಹಾಕಿ ಒಂಥರ ಖುಷಿ ಆಗುತ್ತೆ. ಸೊ ಫ್ರೆಂಡ್ಸ್, ನಾವು ಇದನ್ನು ಮುಗಿಸ್ಕೊಂಡು ಮನೆಯಲ್ಲಿ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ ಅನ್ನೋದನ್ನು ಕೂಡ ನಾನು ವಿಡಿಯೋದಲ್ಲಿ ಹಾಕಿದ್ದೀನಿ. ಹಾಗಾಗಿ ಫುಲ್ ವಿಡಿಯೋ ವಾಚ್ ಮಾಡಿ. ಮತ್ತು ನಾನು ಪಾದಯಾತ್ರೆಗೆ ಹೋಗಿದ್ದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಯಾರ್ಯಾರು ಆ ವಿಡಿಯೋವನ್ನು ನೋಡಿಲ್ವೋ ದಯವಿಟ್ಟು ಆ ವಿಡಿಯೋವನ್ನು ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಹೊಸ ವರ್ಷ ಅಂದರೆ ಎಲ್ಲರ ಮನೇಲೂ ಕೇಕ್ ಕಟ್ ಮಾಡಿ ಸಿಹಿ ತಿನ್ನೋದ್ರ ಮೂಲಕ ನಾವು ಸೆಲೆಬ್ರೇಷನ್ ಮಾಡ್ತೀವಿ. ಹಿಂದಿನ ದಿನನೇ ಕೇಕ್ ತಂದಿಟ್ಕೊಂಡಿರ್ತೀವಿ, ಮನೆಯೆಲ್ಲ ಕ್ಲೀನ್ ಮಾಡಿ ಒಂದು ಸುಂದರವಾದ ರಂಗೋಲಿಯನ್ನು ಹಾಕಿ ನಾವು ನ್ಯೂ ಇಯರ್ನ ಸೆಲೆಬ್ರೇಷನ್ ಮಾಡ್ತೀವಿ. ಆದರೆ ಈ ದಿನ ಒಂಥರ ಸ್ಪೆಷಲ್ ಆಗಿತ್ತು. ಯಾಕಂದರೆ ಹೊಸ ವರ್ಷದ ದಿನವೇ ನಾವು ಹೊಸ ವರ್ಷದ ಹಿಂದಿನ ದಿನವೂ ದೇವರ ದರ್ಶನ ಮಾಡಿದ್ವಿ. ಹೊಸ ವರ್ಷದ ದಿನವೂ ನಾವು ದೇವರ ದರ್ಶನವನ್ನು ಎಲ್ಲ ಮಾಡಿ ನಂತರ ಮನೆಗೆ ಬಂದಮೇಲೆ ಕಾಲೆಲ್ಲ ಒಪ್ಳೆ ಬಂದು ಗಾಯ ಆಗ್ಬಿಟ್ಟಿತ್ತು. ಹಾಗಾಗಿ ನಾವು ಮನೇಲಿ ಅಡುಗೆ ಮಾಡಲಿಲ್ಲ, ಹೋಟೆಲಿಂದನೇ ಸಿಂಪಲಾಗಿ ಅನ್ನ ಮತ್ತು ಸಾಂಬಾರು ತರಿಸಿದ್ವಿ. ಸೊ ಮಕ್ಕಳು ಕೇಳ್ತಾನೆ ಇದ್ದರು, ಅಮ್ಮ ಎಲ್ಲರೂ ಸ್ಟೇಟಸ್ಗೆ ಹಾಕಿದ್ರಲ್ವ, ಎಲ್ಲ ಕೇಕ್ ಕಟ್ ಮಾಡಿದ್ದಾರೆ ಅಮ್ಮ, ನಾವು ಕೇಕ್ ಕಟ್ ಮಾಡೋಣ ಅಂತ ಮಕ್ಕಳು ತುಂಬ ಇಷ್ಟಪಟ್ಟು ಕೇಳ್ತಿದ್ರು. ಸೊ ನಾವು ಸಂಪಾದನೆ ಮಾಡೋದು ದುಡಿಯೋದೆಲ್ಲನೂ ಕೂಡ ಮಕ್ಳಿಗೋಸ್ಕರನೇ. ಹಾಗಾಗಿ ನಾವು ಒಂದು ಚಿಕ್ಕ ಕೇಕ್ ತಂದು ಸೆಲೆಬ್ರೇಷನ್ ಮಾಡೋಣ ಅಂದರೆ ಕೇಕ್ ಕಟ್ ಮಾಡೋ ಒಂದು ಮೂಡ್ ಇರಲಿಲ್ಲ ನನಗೆ. ಯಾಕಂದರೆ ಎಲ್ಲ ಎಷ್ಟೊತ್ತಿಗೆ ಮಲ್ಕೊಬಿಡ್ಲಿ ಅನ್ನುವಷ್ಟು ಕಾಲು ನೋಯ್ತಿತ್ತು, ಸುಸ್ತಾಗ್ತಿತ್ತು. ಆದರೆ ಅವರಿಗೋಸ್ಕರ ಸೆಲೆಬ್ರೇಷನ್ ಮಾಡಬೇಕು ಅಂತ ಅನಿಸ್ತು. ಹಾಗಾಗಿ ಸಿಂಪಲಾಗಿ ನಾವು ಕೇಕ್ನ ತಂದಿದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ನಮ್ಮ ಮಕ್ಳಿಗಂತೂ ಫುಲ್ ಹ್ಯಾಪಿ, ಅಮ್ಮ ಬೇಗ ಬೇಗ ಕೇಕ್ ಕಟ್ ಮಾಡು, ಸ್ಟೇಟಸ್ಗೆ ಹಾಕೋಣ ಅಂದರೆ ಅವ್ನು ಅವ್ನ ಫ್ರೆಂಡ್ಸ್ಗೆ ಕಳಿಸ್ಬೇಕು, ಒಂಥರ ಖುಷಿ ಪಡ್ತಿದ್ದ ಇದು. ಸೊ ಹಾಗಾಗಿ ನಾವು ಪೀಸ್ ಕೇಕ್ ತರೋದ್ಕಿಂತ ಈ ರೀತಿ ಒಂದು ಚಿಕ್ಕ ಕೇಕ್ ತಂದು ಮನೆಯಲ್ಲಿ ಕಟ್ ಮಾಡೋದ್ರ ಮೂಲಕ ಮಕ್ಕಳು ಖುಷಿ ಪಡ್ಬೋದಲ್ವಾ ಸಿಹಿ ಹಂಚೋದ್ರಿಂದ. ಅಂದರೆ ಇವತ್ತು ನಾವು ಖುಷಿಯಾಗಿದ್ದರೆ ವರ್ಷ ಪೂರ್ತಿ ಖುಷಿಯಾಗಿರ್ತೀವಿ ಅನ್ನೋದೊಂದು ನಮ್ಮ ನಂಬಿಕೆ. ಯಾವಾಗಲೂ ಅಷ್ಟೇ, ಹೊಸ ವರ್ಷದ ಹಿಂದಿನ ದಿನವೇ ನಮ್ಮ ಅಪ್ಪ ಅಮ್ಮ ನಮ್ಗೆ ಹೇಳ್ತಿದ್ರು, ನಾಳೆ ಹೊಸ ವರ್ಷ ಇದೆ, ಯಾರೂ ಕೂಡ ಚೆಂಗ್ಲಾಡಬೇಡಿ, ಒಡೆಸ್ಕೋಬೇಡಿ ಅಂತೆಲ್ಲ ಹೇಳ್ತಿದ್ರು. ನನಗೆ ಇಲ್ಲಿ ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಿದ್ದು ನ್ಯೂ ಇಯರ್ಗಿಂತ ನಮ್ಮ ಮನೆ ದೇವರು ಮಾದಪ್ಪನ ಗರ್ಭಗುಡಿ ಹತ್ರ ಹೋಗಿ ಪೂಜೆ ಮಾಡಿಸ್ಕೊಂತಲ್ಲ, ಆ ವಿಡಿಯೋ ಅಂತೂ ನನಗೆ ಆ ಸನ್ನಿವೇಶವನ್ನು ನೆನೆಸ್ಕೊಂಡು ನೆನೆಸ್ಕೊಂಡೇ ನಾನು ಕೇಕ್ ಕಟ್ ಮಾಡ್ತಿದ್ದೆ. ಸೊ ಇವತ್ತು ಒಂಥರ ಸ್ಪೆಷಲ್ ಡೇ, ಎಷ್ಟು ಅದ್ಭುತವಾದ ದಿನ ಈ ದಿನ ಅಂತ ಮಾತಾಡ್ಕೊಂಡೇ ನಾವು ಕೇಕ್ ಕಟ್ ಮಾಡ್ತಿದ್ವಿ. ಸೊ ಆ ವಿಡಿಯೋನ ಈಗ ಮಧ್ಯದಲ್ಲಿ ಯಾಕೆ ಹಾಕಿದ್ದೀನಿ ಅಂದರೆ, ಏನೋ ಒಂಥರ ಖುಷಿ, ಈ ಖುಷಿನ ನಿಮ್ಮ ಜೊತೆ ಸೆಲೆಬ್ರೇಷನ್ ಮಾಡ್ಕೋಬೇಕು ಅಂತ ಅನಿಸ್ತು, ಹಂಚ್ಕೋಬೇಕು ಅಂತ ಅನಿಸ್ತು. ಸೊ ಹಾಗಾಗಿ ನಾನು ಈ ವಿಡಿಯೋನ ಮಧ್ಯದಲ್ಲಿ ಒಂದು ಸಣ್ಣ ವಿಡಿಯೋನ ಹಾಕಿದ್ದೀನಿ, ಗರ್ಭಗುಡಿ ಹತ್ರ ನಿಂತಿರುವಂಥದ್ದು. ಅಂದರೆ ಮೊದಲು ಮೊದಲು ಅಲ್ಲಿ ಏನಾಯಿತು ಗೊತ್ತಾ, ಮೆರವಣಿಗೆ ಮಾಡ್ಕೊಂಡು ಬಂದ್ರಲ್ಲ, ಅಲ್ಲಿ ಒಳಗಡೆ ಬಿಟ್ಟೇ ಇಲ್ಲ. ಆಗ ಬಸವೇಶ್ವರ ಅಲ್ಲಿರೋ ಪೊಲೀಸ್ನವ್ರಿಗೆಲ್ಲ ಚೆನ್ನಾಗಿ ಗುದ್ದಿ ಆದಮೇಲೆ ಅವರು ಗೇಟ್ ಓಪನ್ ಮಾಡಿದ್ದು. ಹಾಗಾಗಿ ಅದು ಒಂಥರ ಖುಷಿ ಆಯ್ತಿತ್ತು ನನಗೆ. ಸೊ ನಾವು ಕೇಕ್ ನಂತರ ಒಂದು ಸಣ್ಣ ಜ್ಯೂಸ್ನ ತರಿಸಿದ್ವಿ. ಕೇಕ್ ಜೊತೆಗೆ ಜ್ಯೂಸ್ ಇದ್ದರೆ ಸೊ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಮ್ಮ ಮಕ್ಕಳು ಒಂದಷ್ಟು ಸ್ನ್ಯಾಕ್ಸ್ನ ಕೇಳಿದರು. ಅವ್ರು ಏನು ಸ್ನ್ಯಾಕ್ಸ್ನ ಕೇಳಿದರು ಈ ದಿನ ಕೊಡ್ಸೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ನಮ್ಮನೇಲಿ ನಾರ್ಮಲಾಗಿ 15 ಡೇಸ್ಗೆ ಒಂದು ಸಾರಿ ಅವ್ರು ಏನು ಕೇಳ್ತಾರೆ ಸ್ನ್ಯಾಕ್ಸು, ಆ ಸ್ನ್ಯಾಕ್ಸ್ನ ಕೊಡಿಸುವಂಥದ್ದು. ಇನ್ನು 15 ದಿನ ಪೂರ್ತಿ ಅವ್ರು ಏನು ಸ್ನ್ಯಾಕ್ಸ್ ಕೇಳಂಗೆ ಇಲ್ಲ. ನಮ್ಮ ಮನೇಲಿ ಫುಲ್ಲು ಸ್ಟ್ರಿಕ್ಟ್ ಮಾಡಿದ್ದೀವಿ. ಯಾಕಂದರೆ ನಿಮಗೆ ಗೊತ್ತಿರ್ಬೋದು, ಸ್ನ್ಯಾಕ್ಸಿಂದನೇ ಹಲವಾರು ಕಾಯಿಲೆಗಳು ಬರ್ತಾ ಇದೆ. ಹಾಗಾಗಿ ನಾವು ಫುಲ್ಲು ಚಾಕ್ಲೇಟಿಂದ ಹಿಡಿದು ಪ್ರತಿಯೊಂದು ಸ್ನ್ಯಾಕ್ಸ್ನೂ ಕೂಡ ನಾವು ಕಂಟ್ರೋಲ್ ಮಾಡಬೇಕು ಮಕ್ಕಳಿಗೆ. ಈ ಬಣ್ಣ ಬಣ್ಣದ ಚಾಕ್ಲೇಟ್ಗಳು, ಫಾರ್ ಎಕ್ಸಾಂಪಲ್ ಜೆಮ್ಸ್, ಆ ಜಂಕ್ ಫುಡ್ಡು ಎಲ್ಲನೂ ಕೂಡ ನಾವು ಕಂಟ್ರೋಲ್ ಮಾಡಿದ್ರೆ ಮಕ್ಕಳನ್ನ ರೋಗದಿಂದ ದೂರ ಇಡ್ಬೋದು. ಹಾಗಂತ ಹೇಳಿ ಪೂರ್ತಿ ದೂರ ಇಡೋಕ್ಕಾಗಲ್ಲ, ಯಾಕಂದರೆ ಮಕ್ಕಳು ರೂಢಿಯಾಗ್ಬಿಟ್ಟಿದ್ದಾರೆ. ಬೇರೆ ಮಕ್ಕಳು ಅವ್ರ ಜೊತೆ ಶೇರ್ ಮಾಡ್ಕೋತಾ ಇರ್ತಾರೆ, ನಾವು ಆ ತಿಂಡಿ ತಿಂದ್ವಿ, ಈ ತಿಂಡಿ ತಿಂದ್ವಿ ಅಂದಾಗ ಮಕ್ಕಳು ಅಪ್ಪ ಅಮ್ಮ ನಮ್ಮನ್ನು ಫ್ರೀಡಮಾಗಿ ಬೆಳೆಸ್ತಾ ಇಲ್ಲ ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ಒಂದು 15 ಡೇಸ್ಗೊಂದು ಸರಿ ಅವ್ರು ಏನು ಕೇಳ್ತಾರೆ, ಹಬ್ಬಬ್ಬ ಅಂದರೆ ಒಂದು ಮಸಾಲೆ ಪುರಿ, ಗೋಬಿ, ಒಂದು ಸಮೋಸ ಆ ಥರ ಕೇಳ್ತಾರೆ. ಒಂದೊಂದು ಕೊಡಿಸ್ಬಿಟ್ರೆ ಸಾಕು, ಇನ್ನು 15 ಡೇಸ್ ಗಂಟ ಕೇಳಂಗೆ ಇಲ್ಲ ಅವರು. ಹಾಗಾಗಿ ನಾವು ಅವ್ರು ಏನು ಕೇಳ್ತಾರೆ ಅದನ್ನು ತರಿಸ್ಕೊಟ್ಟಿದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮಸಾಲೆ ಪುರಿ ತರಿಸ್ಕೊಂಡಿದ್ದಾರೆ. ನೆಕ್ಸ್ಟು ಜ್ಯೂಸ್ ಕೇಳಿದ್ರು. ನೆಕ್ಸ್ಟ್ ಇವರು ಗೋಬಿ. ಲಕ್ಷಿತ್ಗೆ ಗೋಬಿ ಅಂದರೆ ತುಂಬ ಇಷ್ಟ. ಇವಾಗಂತೂ ಯಾರೂ ಕೂಡ ಬಣ್ಣ ಹಾಕಲ್ಲ, ಅದೊಂದು ಖುಷಿ. ಮತ್ತು ವೆಜಿಟೇಬಲ್ ಪಪ್ಸ್, ಯದುವೀರ್ಗೆ ವೆಜಿಟೇಬಲ್ ಪಪ್ಸ್ ಬೇಕಾಗಿತ್ತು. ಸೊ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಈ ದಿನ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಇಷ್ಟು ಐಟಮ್ಸ್ನ ತರಿಸಿದ್ವಿ. ಅಂದರೆ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಏನಂದರೆ ನಾಲ್ಕು ಜನ ಖುಷಿ ಖುಷಿಯಾಗಿ new year celebration ಮಾಡಿದ್ವಿ, ಜೊತೆಲೇ ದೇವರ ದರ್ಶನ ಮಾಡಿದ್ವಿ ಅನ್ನೋದು ಒಂದು ಖುಷಿ. ಸೊ ಫ್ರೆಂಡ್ಸ್, ನಾನು ಈಗ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಯಾವ ರೀತಿ new year celebration ಮಾಡಿದ್ರಿ ಅನ್ನೋದನ್ನು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಮತ್ತು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಮಕ್ಕಳಂತೂ ತಿನ್ನೋದಕ್ಕೆ ಕಾಯ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ನಾನು ಈಗ ವೀಡಿಯೋನ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay, bye.